AKASHVANI.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.
ಅಖಿಲ ಭಾರತ ಸಹಕಾರ ಸಪ್ತಾಹ.
ಬೆಳೆಸೋಣ ಸಹಕಾರ ನಮ್ಮಲ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ. ಕೇಳಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.
ಪ್ರಿಯ ಕೇಳುಗರೆ, ನಮಸ್ಕಾರಗಳು. ಅಖಿಲ ಭಾರತ ವ್ಯಾಪ್ತಿಯಲ್ಲಿ ನಾವು ಸಹಕಾರ ಸಪ್ತಾಹವನ್ನು ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಪ್ರತಿ ವರ್ಷ ಆಚರಿಸ್ತಾ ಬರ್ತಾ ಇದ್ದೀವಿ. ಹಾಗೇನೆ ಈ ಸಲದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲೂ ಕೂಡ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಇಡೀ ಭಾರತದಾದ್ಯಂತ ಈ ಒಂದು ಸಹಕಾರ ಸಪ್ತಾಹವನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ಸಹಕಾರ ಸಪ್ತಾಹದ ಮಹತ್ವ ಏನು, ಸಹಕಾರ ಅಂದ್ರೇನು, ಇದು ನಮ್ಮ ರಾಷ್ಟ್ರದ ಮತ್ತು ನಮ್ಮ ಸಮಾಜದ ಬೆಳವಣಿಗೆಗೆ ಯಾವ ರೀತಿ ಸಹಕಾರಿಯಾಗಿದೆ, ಯಾವ ರೀತಿ ಊರುಗೋಲಾಗಿದೆ, ಇದರಿಂದ ಅಭಿವೃದ್ಧಿಯನ್ನು ನಾವು ಹೇಗೆ ಬಯಸಬಹುದು, ಈ ಎಲ್ಲ ವಿಚಾರಗಳನ್ನು ಇವತ್ತು ನಾವು ಮಾತನಾಡೋಣ. ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದ ಶ್ರೀಯುತ ಕೆ ಎನ್ ರಾಜಣ್ಣ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಮತ್ತು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಹಕಾರ ಕ್ಷೇತ್ರ ಅನ್ನುವಂಥದ್ದು ಒಂದು ದೊಡ್ಡ ಆಲದ ಮರ ಇದ್ದ ಹಾಗೆ, ಅದರ ವ್ಯಾಪ್ತಿ ಬಹಳ ದೊಡ್ಡದು. ಈ ಸಹಕಾರ ಚಳುವಳಿ ಬರೀ ನಮ್ಮ ರಾಷ್ಟ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹಬ್ಬಿರುವಂಥದ್ದನ್ನು ನಾವು ಗಮನಿಸಬಹುದು. ಆದರೆ ವಿಶೇಷವಾಗಿ ನಮ್ಮ ಭಾರತ ಸಹಕಾರ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವವಾದಂಥ ಹೆಜ್ಜೆ ಗುರುತುಗಳನ್ನು ದಾಖಲಿಸಿರುವಂಥದ್ದನ್ನು ನಮ್ಮ ಇತಿಹಾಸದಲ್ಲಿ ನಾವು ಕಂಡು ಬರ್ತಾ ಇದೆ. ಈ ಚಳುವಳಿಯ ಸಾಧನೆ ಮತ್ತು ಇದ್ದರೆ ಅದರ ವೈಫಲ್ಯತೆಗಳ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿ.
ನಮ್ಮ ರಾಜ್ಯದ, ರಾಷ್ಟ್ರದ ಎಲ್ಲ ಸಹಕಾರಿಗಳಿಗೂ ಕೂಡ ಸಹಕಾರಿ ಸಪ್ತಾಹದ ಶುಭಾಶಯಗಳನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯದಲ್ಲಿ ಸಹಕಾರಿ ಆಂದೋಲನ ಪತ್ತಿನ ವ್ಯವಸ್ಥೆ, ಕ್ರೆಡಿಟ್ ಅಂತಕ್ಕಂಥದ್ದು ಏನು ಸಾಲ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆಯ ಮೂಲಕ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆದಂತಹದ್ದು ಅಂತೇಳಿ ನಮ್ಮ ರಾಜ್ಯದ ನಾವೆಲ್ಲ ಸಹಕಾರಿಗಳು ಕೂಡ ಹೆಮ್ಮೆ ಪಡ್ತೇವೆ. ಗದಗಿನ ಕಡಗಿನ ಆಳದಲ್ಲಿ ಎಸ್ ಎಸ್ ಪಾಟೀಲರು ಪ್ರಾರಂಭ ಮಾಡಿದಂತಹ ಪತ್ತಿನ ವ್ಯವಸ್ಥೆ ಇಡೀ ದೇಶಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಅದು ಪ್ರಪ್ರಥಮವಾದಂತಹ ಪ್ರಯತ್ನ ಅಂತೇಳಿ ನಾವು ಎಸ್ ಎಸ್ ಪಾಟೀಲರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಈ ಬಾರಿ ನಾವು ಆಚರಣೆ ಮಾಡ್ತಕ್ಕಂಥದ್ದು ಎಪ್ಪತ್ತೊಂದನೇ ಸಹಕಾರ ಸಪ್ತಾಹ. ನಾವು ಏಳು ದಿವಸ ಬೆಂಗಳೂರಿನಿಂದ ಪ್ರಾರಂಭ ಆಗಿ ಬೆಳಗಾವಿನಲ್ಲಿ ಅಂತ್ಯ ಆಗ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಪ್ರತಿಯೊಂದು ದಿವಸವೂ ಕೂಡ ಒಂದೊಂದು ಜಿಲ್ಲೆನಲ್ಲಿ ನಾವು ರಾಜ್ಯ ಮಟ್ಟದ ಸಹಕಾರ ಸಂಸ್ಥೆ ಮತ್ತೆ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸಹಕಾರ ಸಂಸ್ಥೆಗಳು, ಅಲ್ಲಿನ ಸಹಕಾರಿಗಳು ಎಲ್ಲರ ಒಡಗೂಡುವಿಕೆಯೊಂದಿಗೆ ನಾವು ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ವಿಕಸಿತ ಭಾರತದ ಕಲ್ಪನೆ ಮತ್ತು ಏನು ನಾವು ಆರ್ಥಿಕವಾಗಿ ಫೈವ್ ಟ್ರಿಲಿಯನ್ ಡಾಲರ್ಸ್ ಆರ್ಥಿಕತೆಯನ್ನು ಗಳಿಸಬೇಕು ಅಂತಕ್ಕಂಥ ಅವರ ಒಂದು ಕನಸಿದೆ. ಅವರ ಒಂದು ದೂರದೃಷ್ಟಿತ್ವಕ್ಕೆ ಪೂರಕವಾದಂತಹ ರೀತಿನಲ್ಲಿ ನಮ್ಮ ಆಂದೋಲನ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಆ ಏಳು ದಿವಸನೂ ಕೂಡ ಕೇಂದ್ರದ ಏನು N C A National Cooperative Union of India ಅಂತಕ್ಕಂಥದ್ದು ಏನು ಒಂದು ಸಂಸ್ಥೆ ರಾಷ್ಟ್ರಮಟ್ಟದಲ್ಲಿದೆ, ಅವರು ತಿಳಿಸಿದ ಅಂಶಗಳ ಬಗ್ಗೆ ನಾವು ಒಂದೊಂದು ದಿವಸ ಒಂದೊಂದು ಜಿಲ್ಲೆಯಲ್ಲಿ ಜನರಿಗೆ, ಸಹಕಾರಿಗಳಿಗೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿಸ್ತಕ್ಕಂಥ ಏನು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅಲ್ಲಿ ನಾವು ಉಪನ್ಯಾಸ ಮಾಡಿಸ್ತಕ್ಕಂಥ ಜೊತೆಯಲ್ಲಿ ಹದಿನೇಳನೇ ತಾರೀಕು ಬಾಗಲಕೋಟೆಯಲ್ಲಿ ನಮ್ಮ ರಾಜ್ಯದ ಹಿರಿಯ ಸಹಕಾರಿಗಳಿಗೆ ಸಹಕಾರಿ ರತ್ನ ಪ್ರಶಸ್ತಿ ಪ್ರದಾನವನ್ನ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ನೆರವೇರಿಸ್ತಾರೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೂ ಕೂಡ ಬಯಸ್ತೇನೆ. ಮತ್ತು ನಮ್ಮ ಗ್ರಾಮೀಣ ಭಾಗದ ಜನರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳಿಸ್ತಕ್ಕಂಥದ್ದು ಅದು ದೇಶದ ಆರ್ಥಿಕತೆಗೂ ಕೂಡ ಹೆಚ್ಚು ಕೊಡುಗೆಯನ್ನು ಕೊಟ್ಟಾಗ್ತದೆ. ದೇಶದ ಏನು ಜಿ ಡಿ ಪಿ ನಾವೇನು ಕರಿತೇವೆ, ಆ ಜಿ ಡಿ ಪಿಗೆ ಸುಮಾರು ನಾಲ್ಕು ಪರ್ಸೆಂಟ್ಗಿನ್ನ ಹೆಚ್ಚು ಯೋಗದಾನವನ್ನ ನೀಡ್ತಕ್ಕಂಥದ್ದು ಅಂದ್ರೆ ಕೃಷಿ ಸೆಕ್ಟರ್ ಇತ್ತು. ಆದ್ರಿಂದ ನಾವು ಈ ಒಂದು ಕೃಷಿಯನ್ನ ಅವಲಂಬನೆ ಆಗಿರ್ತಕ್ಕಂಥ ರೈತರ ಆರ್ಥಿಕವಾಗಿ ಅವರನ್ನ ಸದೃಢ ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ಪ್ರಯತ್ನ ನಡೀತಾ ಇದೆ. ಈಗ ಪತ್ತಿನ ವ್ಯವಸ್ಥೆ ತಾವು ಹೇಳಿದಾಗೆ ಈ ಸಹಕಾರಿ ಅಂತಕ್ಕಂಥ ದೊಡ್ಡ ಅಂಬ್ರೆಲಾ ಇದು. ಈ ಅಂಬ್ರೆಲಾ ಕೆಳಗಡೆ ಅಲ್ಪಾವಧಿ ಸಾಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ಈಗ ಜಿಲ್ಲಾ ಬ್ಯಾಂಕು, ಅಪೆಕ್ಸ್ ಬ್ಯಾಂಕು ಇವೆಲ್ಲ ಇದಾವೆ. ಅವು ಆರ್ಥಿಕ ಸೌಲಭ್ಯವನ್ನು ಅಲ್ಪಾವಧಿ ಸಾಲ ಕೊಡ್ತಕ್ಕಂಥದ್ದು. ಅಂದ್ರೆ ಯಾರಿಗೆ ಸಾಲದ ವ್ಯವಸ್ಥೆ ಇದೆ, ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ರೈತರೇನಿದ್ದಾರೆ, ರೈತ ಕಾರ್ಮಿಕರೇನಿದ್ದಾರೆ, ಅವರೆಲ್ಲರಿಗೂ ಕೂಡ ಶೂನ್ಯ ಬಡ್ಡಿನಲ್ಲಿ ಸಾಲ ಸೌಲಭ್ಯ ಒದಗಿಸಿದಾಗ ನಮ್ಮ ಅಲ್ಪಾವಧಿ ಕ್ಷೇತ್ರ ಏನಿದೆ ಸಹಕಾರಿ ಕ್ಷೇತ್ರ, ಅದು ಒಂದು ರೀತಿ ಸಂತೃಪ್ತಿಯನ್ನು ಪಡಬಹುದು. ಇನ್ನು ಸಾಗಬೇಕಾಗಿರ್ತಕ್ಕಂಥ ದೂರ ಇನ್ನೂ ಅತಿ ದೂರ ಇದೆ ಅಂತಕ್ಕಂಥದ್ದನ್ನು ನಾವ್ಯಾರೂ ಮರ್ತಿಲ್ಲ. ಅದೇ ರೀತಿ ಮಧ್ಯಮಾವಧಿ ಸಾಲ ಇರ್ಬೋದು, ಹೌಸಿಂಗ್ ಫೆಡರೇಷನ್ಸ್ ಇದೆ. ಇವತ್ತು ಹೆಚ್ಚು ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆಯನ್ನು ಕೊಡ್ತಕ್ಕಂಥದ್ದು ಅಂದ್ರೆ ಹೈನುಗಾರಿಕೆ. ಹೈನುಗಾರಿಕೆನಲ್ಲಿ ಕರ್ನಾಟಕ ರಾಜ್ಯದ ಮಾರ್ಕೆಟಿಂಗ್ ಫೆಡರೇಷನ್ ಏನಿದೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಬರ್ತಕ್ಕಂಥ ಏನು ಯೂನಿಯನ್ಗಳಿದ್ದಾವೆ, ಅವೆಲ್ಲವೂ ಕೂಡ ಹಾಲು ಉತ್ಪಾದಕರಿಗೆ ಹೆಚ್ಚಿನ ದರವನ್ನ ಕೊಡ್ತಕ್ಕಂಥದ್ದು, ಮತ್ತೆ ಅವರಿಗೆ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡ್ತಕ್ಕಂಥದ್ದು, ಮತ್ತೆ ಅವರ ರಾಸುಗಳಿಗೆ ಏನಾದರೂ ರೋಗ ಬಂದ್ರೆ ಇನ್ಶೂರೆನ್ಸ್ ಅನ್ನ ಮಾಡಿಸಿ ಅದನ್ನ ಯೂನಿಯನ್ ಅವರೇ ಭರಿಸ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಸಹಕಾರಿ ಆಂದೋಲನದಲ್ಲಿ ವಿವಿಧ ಸಂಸ್ಥೆಗಳ ಮೂಲಕ ನಾವು ಅದನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಒಂದು ಊರಿಗೆ ಒಂದು ಸಂಸ್ಥೆ, ಒಂದು ಶಾಲೆ ಇರಬೇಕು, ಮತ್ತೆ ಒಂದು ಸಹಕಾರಿ ಸಂಸ್ಥೆ ಇರಬೇಕು ಅಂತಕ್ಕಂಥ ಅವರ ಒಂದು ವಿಷನ್. ಆ ರೀತಿಯಲ್ಲಿ ನಾವು ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಒಂದು ಸಹಕಾರ ಸಂಸ್ಥೆಯನ್ನ, ಪತ್ತಿನ ವ್ಯವಸ್ಥೆ ಇರ್ತಕ್ಕಂಥ ಸಂಸ್ಥೆಯನ್ನ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳು ಕಳೆದ ವರ್ಷ ಅವರ ಒಂದು ಬಜೆಟ್ ಅಲ್ಲಿ ಕೂಡ ಘೋಷಣೆಯನ್ನು ಮಾಡಿದ್ರು. ಆ ಮೂಲಕ ನಾವು ಪ್ರಯತ್ನ ಮಾಡಿ ಈಗಾಗಲೇ ಎಲ್ಲಿ ಸಹಕಾರ ಸಂಸ್ಥೆಗಳ ಇಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಅಂತಹ ಕಡೆ ಸುಮಾರು ನೂರಕ್ಕೂ ಹೆಚ್ಚು ಸಂಘಗಳನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಮತ್ತೆ ಇನ್ನು ಉಳಿದಂತೆ ಇನ್ನೆಲ್ಲಿ ಬರ್ತವೆ ಅದನ್ನು ಕೂಡ ನಾವು ಮುಂದಿನ ಮಾರ್ಚ್ ಮೂವತ್ತೊಂದರ ಒಳಗಡೆ ಅಲ್ಲಿನೂ ಕೂಡ ಸಹಕಾರ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿ ರೈತರಿಗೆ ಪತ್ತಿನ ವ್ಯವಸ್ಥೆ ಮತ್ತೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಮತ್ತೆ ಸಾಲದ ವ್ಯವಸ್ಥೆ ಇರ್ಬೋದು, ಏನೆಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಅವಕಾಶಗಳಿದ್ದಾವೆ, ಅವ್ರಿಗೆ ಬೇಕಿದೆ ಅವೆಲ್ಲ ಸೌಲಭ್ಯವನ್ನು ಆ ಸಂಸ್ಥೆ ಮೂಲಕ ಕೊಡುವಂತ ಪ್ರಯತ್ನ ಮಾಡ್ತೇವೆ.
ಬಹಳ ಸಂತೋಷ ಸರ್. ಬಹಳ ಸುದೀರ್ಘವಾಗಿ ಸಹಕಾರ ಚಟುವಟಿಕೆಗಳ ಬಗ್ಗೆ ಒಂದು ವಿಸ್ತೃತವಾದಂಥ ವರದಿಯನ್ನು ತಾವು ಕೊಟ್ರಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ನವೆಂಬರ್ ಕನ್ನಡ ರಾಜ್ಯೋತ್ಸವದ ತಿಂಗಳು ಇದು. ಕರ್ನಾಟಕದಿಂದಲೇ ಮೊಳಕೆಯೊಡೆದಂತಹ ಸಹಕಾರ ಆಂದೋಲನ ಇವತ್ತು ರಾಷ್ಟ್ರವ್ಯಾಪ್ತಿಯಾಗಿ ಬೆಳೆದಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಅನ್ನೋ ಮಾತುಗಳನ್ನು ಕೂಡ ತಾವು ಹೇಳಿದ್ರಿ. ಈಗ ರಾಷ್ಟ್ರಮಟ್ಟದಲ್ಲಿ ನಬಾರ್ಡ್ ಅನ್ನುವಂಥ ಒಂದು ಸಂಸ್ಥೆ ಇದೆ. ಹಾಗಾದ್ರೆ ಈ ಸಹಕಾರದ ಆಂದೋಲನದಲ್ಲಿ ನಬಾರ್ಡ್ ಪಾತ್ರ ಏನು?
ಇದು ಮೊದಲು ನೈನ್ಟೀನ್ ಏಯ್ಟಿ ಫೋರ್ ಹಿಂದಕ್ಕೆ ನಬಾರ್ಡ್ ಸಂಸ್ಥೆ ಇರಲಿಲ್ಲ. ಆಗ ನೇರವಾಗಿ ರಿಸರ್ವ್ ಬ್ಯಾಂಕ್ನಲ್ಲಿ ಒಂದು ಸೆಕ್ಷನ್ ಇತ್ತು, ರೂರಲ್ ಡಿವಿಷನ್ ಅಂತ ಇತ್ತು. ಅವರನ್ನೇ ನೇರವಾಗಿ ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ರು. ಏಯ್ಟಿ ಫೋರ್ ಅಲ್ಲಿ ಇದು ನಾಬಾರ್ಡ್ ತಕ್ಕಂತ ಸಂಸ್ಥೆನ, ಅದು ಒಂದು ಅಂಗಸಂಸ್ಥೆ ಆರ್ ಬಿ ಐಗೆ. ಅವರು ಹಣವನ್ನು ಅವ್ರಿಗೆ ಕೊಡ್ತಾ ಇದ್ರು, ಜನರಲ್ ಲೈನ್ ಆಫ್ ಕ್ರೆಡಿಟ್ ಅಂತ ಹೇಳಿ ಅವ್ರಿಗೆ ಕೊಡ್ತಾ ಇದ್ರು. ಇಂಟರ್ನ್ ಅವರು ನಾಬಾರ್ಡ್ನವರು ಇಲ್ಲಿನ ಏನು ರಾಜ್ಯದಲ್ಲಿರ್ತಕ್ಕಂಥ ಅಪೆಕ್ಸ್ ಬ್ಯಾಂಕು, ಜಿಲ್ಲಾ ಬ್ಯಾಂಕ್ಗಳಿಗೆ ಸಾಲ ಸೌಲಭ್ಯವನ್ನು ಅಲ್ಲಿನ ಸ್ಥಳೀಯ ಸಂಸ್ಥೆಗಳ ಮತ್ತು ಅಲ್ಲಿನ ರೈತರ ಅಗತ್ಯತೆಗೆ ಅನುಗುಣವಾಗಿ ಅವರು ನಿರ್ಧಾರ ಮಾಡಿ ಕೊಡ್ತಾ ಇದ್ರು.
ಓಕೆ, ಈಗ ಸಹಕಾರ ಸಂಘಗಳಲ್ಲಿ ಬೇರೆ ಬೇರೆಯಾದಂಥ ರೀತಿಯ ಸಹಕಾರ ಸಂಘಗಳಿದ್ದಾವೆ. ಉದಾಹರಣೆಗೆ ಮಾರಾಟ ಸಹಕಾರ ಸಂಘಗಳಿದೆ, ಕೃಷಿ ಉತ್ಪನ್ನ ಮಾರಾಟ ಸಂಘಗಳಿದ್ದಾವೆ, ಗ್ರಾಹಕ ಸಹಕಾರ ಸಂಘ ಇದೆ. ಈ ಥರದ ವಿಶಿಷ್ಟ ರೀತಿಯ ಸಹಕಾರ ಸಂಘಗಳು ಬಲಗೊಳ್ಳೋದಕ್ಕೆ ಏನಾದರೂ ಯೋಜನೆಗಳನ್ನು ತಾವು ರೂಪಿಸ್ತಾ ಇದ್ದೀರಾ ಅಂತೇಳಿ?
ನಮ್ಮ ದೇಶದಲ್ಲಿ ಒಂದು ವಿಪರ್ಯಾಸ ಇದೆ, ಅದನ್ನು ನಾವು ಹೆಚ್ಚು ಜನ ಗಮನಿಸಿದ್ದೀವಿ ಅಂತ ಅನ್ಕೊಂತಿದ್ದೀವಿ. ಯಾರು ಏನೇ ಒಂದು ವಸ್ತು ಉತ್ಪಾದನೆ ಮಾಡಿದ್ರೆ ಉತ್ಪಾದಿತ ವ್ಯಕ್ತಿ ಅದರ ಬೆಲೆ ನಿಗದಿ ಮಾಡ್ತಾನೆ.
ಹ್ಮ್
ಆದರೆ ರೈತ ಉತ್ಪಾದನೆ ಮಾಡಿದ್ದಕ್ಕೆ ಮಾತ್ರ ಬೆಲೆ ನಿಗದಿ ಮಾಡೋವನು ಕೊಳ್ಳೋರು ಮಾಡ್ತಾನೆ.
ಹ್ಮ್
ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ವಿಪರ್ಯಾಸ ಮತ್ತು ವ್ಯವಸ್ಥೆನೂ ಕೂಡ ರೈತನಿಗೆ ಮಾರಕವಾಗಿರ್ತಕ್ಕಂಥ.
ಅಂತಿಮ ಗ್ರಾಹಕ ಅಲ್ಲ, ಮಧ್ಯವರ್ತಿ ಅಲ್ಲಿ ಮಾಡುವಂಥವನು.
ಮಧ್ಯವರ್ತಿ ಒಟ್ಟಲ್ಲಿ ಯಾರೋ ಕೊಳ್ಳೋವನು ಉಪಯೋಗ ಮಾಡೋನು, ಇವನಂತೂ ತೀರ್ಮಾನ ಮಾಡಲ್ಲ ದರನ.
ಹೌದು ಹೌದು
ಅವನು ಯಾರೋ ಕೊಳ್ಳೋನು ಮಧ್ಯೆ ದಳ್ಳಾಳಿ ಬರ್ತಾನೆ, ಇನ್ನೊಬ್ಬ ಬರ್ತಾನೆ, ಯಾರೋ ಮೂರನೇವರು ನಾಲ್ಕನೇವರು ಯಾರೋ ಇದು ಮಾಡ್ತಾರೆ.
ಹೌದು ಹೌದು ಹ್ಮ್ ಹ್ಮ್
ನೀವು ಮಾರಾಟ ಸಹಕಾರ ಸಂಘಗಳ ಪ್ರಸ್ತಾಪ ಮಾಡಿದ್ರಿ.
ಹ್ಮ್
ಮಾರಾಟ ಸಹಕಾರ ಸಂಘಗಳನ್ನು ಪ್ರಾರಂಭ ಮಾಡಿದ್ದೆ ಆ ಉದ್ದೇಶಕ್ಕೆ.
ಹ್ಮ್
ಈಗ ಹಳ್ಳಿನಲ್ಲಿ ಕ್ರೆಡಿಟ್ ಸೊಸೈಟಿ ಮಾಡ್ತಕ್ಕಂಥ ಸಾಲ ಸೌಲಭ್ಯ ಕೊಡೋದಕ್ಕೆ ಅವನು ಉತ್ಪಾದನೆ ಮಾಡಿದ್ದನ್ನ ಈ ಮಾರಾಟ ಸಹಕಾರ ಸಂಘಗಳು ತೆಗೆದುಕೊಂಡು ಅವನಿಗೆ ಉತ್ತಮ ದರ ಬರೋ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ನಾವು ಮಾಡಿದಂಥದ್ದು.
ಹೌದು ಹೌದು.
ಈಗ ಆ ವ್ಯವಸ್ಥೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥ ಸತ್ಯವನ್ನು ನಾವೆಲ್ಲ ಒಪ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ನಾವು ರೈತರಿಗೆ ಅವನು ಉತ್ಪಾದನೆ ಮಾಡಿದಂಥ ಸಂದರ್ಭಕ್ಕೆ ಏನಾಗ್ತದೆ, ಅವನಿಗೆ ಅಗತ್ಯವಾಗಿ ಯಾವುದೋ ಸ್ವಲ್ಪ ದುಡ್ಡು ಬೇಕಿರ್ತದೆ.
ಹ್ಮ್
ಅವ್ನಿಗೆ ಏನು ಮಾಡ್ತಾರೆ, ತೊಗೊಂಡೋಗಿ ಹೋದಷ್ಟು ಮಾರ್ಕೊಂಡ್ಬಿಡ್ತಾರೆ.
ಓಕೆ. ಹ್ಞೂ
ಅದಾಗಬಾರ್ದು ಅಂತಾನೆ ಈ ಮಾರಾಟ ಸಹಕಾರ ಸಂಘಗಳಲ್ಲಿ ಅವನು ಕೊಟ್ಟ ಬಂದಂಥ ಉತ್ಪಾದಿತ ವಸ್ತುವನ್ನು ಇವ್ರು ಇಟ್ಕೊಂಡು ಅವನಿಗೇನಾದರೂ ಸ್ವಲ್ಪ ಹಣದ ಅವಶ್ಯಕತೆ ಇದ್ರೆ ಇವ್ರಿಗೆ ಕಡಿಮೆ ಬಡ್ಡಿನಲ್ಲಿ ಅವರಿಗೆ ಅದನ್ನು ಅಡಮಾನ ಸಾಲ ಅಂತೇಳಿ, ಪ್ರಾಡ್ಯೂಸ್ ಲೋನ್ಗೆ ಅಂತ ಹೇಳ್ತೀವಿ.
ಹ್ಞೂ
ಅವ್ನಿಗೆ ದುಡ್ಡು ಕೊಟ್ಟು ಮಾರುಕಟ್ಟೆನಲ್ಲಿ ದರ ಬಂದಾಗ ಅವನು ರೈತನ ಕರೆಸಿ, ನೋಡಪ್ಪ ಈ ರೇಟ್ ಇದೆ ಮಾರ್ಕೋಬೋದು ಕಡೆ, ಒಳ್ಳೆ ರೇಟ್ ಇದೆ ಅಂತ ಹೇಳಿದ್ರೆ ಅವನು ಅದನ್ನು ಮಾರಾಟ ಮಾಡಿ ಇವನ್ ದುಡ್ಡು ಯಾವುದು ಸಹಕಾರ ಸಂಘದ ಏನು ಸಾಲ ಕೊಟ್ಟಿದ್ದ ಅದ್ರದ್ದು ಬಡ್ಡಿ ಎಲ್ಲ ಇಟ್ಕೊಂಡು ಮಿಕ್ಕಿದ ಹೆಚ್ಚಿನ ಹಣ ಅವನ ಕೈ ಕೊಡಬೇಕು. ಅದು ಆ ಮಾರಾಟ ಸಹಕಾರ ಸಂಘಗಳ ಪ್ರಥಮ ಧ್ಯೇಯ. ಅದು ಒಂದು ಸಂಸ್ಥೆ ಮಾಡಬೇಕಾದ್ರೆ ಅದರಲ್ಲಿ ಗುರಿಗಳು ಅಂತ ಇರ್ತದೆ.
ಹ್ಞೂ ಹೌದು.
ಮೊದಲನೇ ಗುರಿ ಅದನ್ನು ಒಂದು ಹತ್ತು ಹದಿನೈದು ಗುರಿ ಬರೆದಿರ್ತಾರೆ. ಎಲ್ಲ ಎಲ್ಲ ಸಂಸ್ಥೆ ಎಲ್ಲ ಬೈಲಾದಲ್ಲೂ ಇದ್ದೇ ಇರ್ತದೆ.
ಹ್ಞೂ ಕರೆಕ್ಟ್.
ಆದರೆ ಆ ಗುರಿನೇ ಬಿಟ್ಬಿಟ್ಟಿದ್ದೀವಿ ನಾವು ಇವತ್ತೆಲ್ಲ.
ಹ್ಞೂ
ಇದರಿಂದ ರೈತನಿಗೆ ಬಹಳ ತೊಂದರೆ. ಅವನೇನ್ ಮಾಡ್ತಾನೆ, ಅಲ್ಲಿ ಬೆಳಿತಾನೆ, ಬೆಳಿತಿದ್ದಂಗೆನೆ ಆಗ್ಲೇ ಬೆಳಿಗ್ಗೆನೆ ಅಲ್ಲಿ ಮಂಡಿಗೆ ತಂದಾಕ್ತಾನೆ. ಮಂಡಿಗೆ ಬರ್ತಿದ್ದಂಗೆನೆ ಅವನ್ಯಾರೋ ಟೆಂಡ್ರ ಕೊಟ್ಟೋಗ್ತಾನೆ.
ಹ್ಞೂ
ಇವನು ಎಷ್ಟು ಹಾಕೋನಂತನೂ ಗೊತ್ತಾಗಲ್ಲ. ಆಮೇಲೆ ಟೆಂಡ್ರು ಇಂಥ ಅಂಗಡಿನಲ್ಲಿ ಇಂಥ ಲಾಟ್ ನಂಬರು ಇಷ್ಟು ರೂಪಾಯಿಗೆ ಆಗೈತೆ ಅಂತ ಅವ್ನು ಹೇಳ್ತಿದ್ದಂಗೆನೆ ಅವನು ಜಲ್ದಿ ದುಡ್ಡು ಕೊಡಿ ಸ್ವಾಮಿ, ಊರ್ಗೋಬೇಕು, ಬಸ್ಸು ಹೊರ್ಟೋಗ್ತದೆ ಅಂತ ಹೋಗ್ತಾನೆ ಹೊರ್ತು ಎಷ್ಟು ಹಾಕವನೆ, ಯಾರು ತಗತ್ತಾವನೆ, ಯಾವ ರೇಟ್ಗೆ ಅಂತಾನೆ ಅವ್ನು ತಿಳ್ಕೊಳಕ್ಕೂ ಅವನಿಗೆ ಆಸಕ್ತಿ ಇರೋದಿಲ್ಲ.
ಹ್ಞೂ ನಿಜ ನಿಜ ನಿಜ.
ಯಾಕೆಂದ್ರೆ ಅವ್ನಿಗೆ ಅರ್ಜೆನ್ಸಿ. ಇವತ್ತು ಅದಕ್ಕೆ ಡಿಸ್ಟ್ರೆಸ್ ಸೇಲ್ ಅಂತ ಹೇಳಿ ನಾವು ಕರಿತೇವೆ.
ಈಗ ಈ ಥರದ ಸಂದರ್ಭಗಳಲ್ಲಿ ಅನೇಕ ವ್ಯಾಜ್ಯಗಳು ಇದರಿಂದ ಉತ್ಪನ್ನ ಆಗಬಹುದು. ಸೊ ಈ ಥರದ ಸಹಕಾರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಏನಾದರೂ ಆ ಥರದ ವ್ಯಾಜ್ಯಗಳಾದರೆ ಅದಕ್ಕೆ ಅದನ್ನು ಡಿಸೈಡ್ ಮಾಡಲಿಕ್ಕೆ ಅಂತೇಳಿ ಏನಾದ್ರು ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳ ಸ್ಥಾಪನೆ ಕುರಿತು ಏನಾದ್ರು ಯೋಚನೆ ಮಾಡಿದ್ದೀರಾ?
ಅದು ನಮ್ಮಲ್ಲಿ ಇತ್ತೀಚೆಗೆ ಒಂದು ಸದಸ್ಯರ ಮಧ್ಯೆ ಯಾವುದು ಕೂಡ ವ್ಯಾಜ್ಯ ಬರೋದಿಲ್ಲ.
ಹ್ಞೂ
ಬಂದರೂ ಕೂಡ ಸೆಕ್ಷನ್ ಸೆವೆಂಟಿ ಅಂತೇಳಿ ನಮ್ಮ ಆ್ಯಕ್ಟಲ್ಲೇ ಪ್ರೊವಿಷನ್ ಇದೆ, ಕಾಂಪಿಟೆಂಟ್ ಅಥಾರಿಟಿ ಇರ್ತಾರೆ, ಅಲ್ಲಿ ಹೋಗ್ತಾರೆ.
ಹ್ಞೂ
ಆದರೆ ಬೇರೆ ರೀತಿಯ ವ್ಯಾಜ್ಯಗಳು ಅಂತ ಹೇಳಿದ್ರೆ ಈ ಹಣ ದುರುಪಯೋಗದ ಪ್ರಶ್ನೆಗಳು ಬರ್ತವೆ.
ಪ್ರಧಾನವಾಗದೇ ಬರೋದು.
ನಾನು ಅಂಥವಕ್ಕೆಲ್ಲ ಕಠಿಣವಾದಂಥ ಶಿಕ್ಷೆನೂ ಆಗಬೇಕು. ಆ ಶಿಕ್ಷೆ ಯಾವ ರೀತಿ ಇರಬೇಕು ಅಂದರೆ, ಮುಂದೆ ಯಾರು ಈ ರೀತಿ ದುರುಪಯೋಗದ ಮನಸ್ಥಿತಿ ಏನಾದ್ರು ಅವರಲ್ಲಿ ಬರ್ತದೆ ಅಂದರೆ ಈ ಶಿಕ್ಷೆ ಆಧಾರದ ಮೇಲೆ ಅವ್ರು ಅದರಿಂದ ದೂರ ಇರಬೇಕು. ಅವರು ಹಣ ನಮ್ಮದಲ್ಲದೆ ಇದ್ರು ಬೇರೆಯವ್ರ ಹಣ ಅಂದರೆ ಅದು ನಮಗೆ ಪಾಯ್ಸನ್ ಇದ್ದಂಗೆ ಅಂತ ತಿಳ್ಕೋಬೇಕು. ಯಾರೇ ಆಗಲಿ ಹಣದ ಮೂಲದಲ್ಲಿ ವಹಿವಾಟಿನಲ್ಲಿ ಭಾಗಿಯಾಗ್ತಕ್ಕಂಥ ಆ ಹಣಕಾಸಿನ ಶಿಸ್ತು ಇಲಾಖೆಗಳಲ್ಲಿರ್ಬೋದು, ನಮ್ಮ ಸಂಸ್ಥೆಗಳಲ್ಲಿ, ಸಹಕಾರ ಸಂಸ್ಥೆಗಳು ಎಲ್ಲೇ ಆಗಲಿ ತರಬೇಕು ಅಂದರೆ ಆ ರೀತಿಯ ದುರುಪಯೋಗದಕ್ಕೆ ಕಠಿಣವಾದಂತಹ ಶಿಕ್ಷೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಶಿಕ್ಷೆ ಇನ್ನೊಬ್ಬನಿಗೆ ಪಾಠ ಕಲಿಸೋ ರೀತಿ ಇರಬೇಕು.
ಹ್ಞೂ ಸಹಕಾರ ಸಚಿವರಾಗಿ ಈ ಥರದ ಲೋಪದೋಷಗಳಿಗೆ, ಅನ್ಯಾಯಗಳಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಿಸಬೇಕು ಅನ್ನುವ ರೀತಿಯಲ್ಲಿ ಯಾವ ಥರ ಯೋಚನೆ ಮಾಡ್ತಿದ್ದೀರಿ?
ನಾನು ಅದಕ್ಕೋಸ್ಕರನೇ ಕೆಲವು ಅಮೆಂಡ್ಮೆಂಟ್ಸ್ ಎಲ್ಲ ತಂದೆ.
ಹ್ಞೂ
ಈಗ ಸಹಕಾರ ಸಂಸ್ಥೆಯಲ್ಲಿ ಕೆಲವು ಕಡೆ ಚೆನ್ನಾಗಿ ಕೆಲಸ ಮಾಡೋನ್ನೋ ಸೇವಾ ಭದ್ರತೆ ಇರಲಿಲ್ಲ.
ಹ್ಮ್
ಆದ್ರಿಂದ ಸೇವಾ ಭದ್ರತೆಯನ್ನು ಬರಬೇಕು, ಅವನಿಗೆ ಅವನ ಸೇವೆಗೆ ತಕ್ಕಂತೆ ಅವನಿಗೆ ಸಂಬಳ ವಗೇರೆನೂ ಬರಬೇಕು, ಮತ್ತೆ ಅವನು ಪ್ರಾಮಾಣಿಕವಾಗೂ ಇರಬೇಕು. ಅದಕ್ಕೋಸ್ಕರನೇ ನಾನು ಕೆಲವು ಕಾಯ್ದೆಗಳನ್ನ ಬದಲಾವಣೆಯನ್ನು ಕೂಡ ಮಾಡಿದೆ. ಮತ್ತೆ ಇನ್ನು ಕೆಲವು ಅಮೆಂಡ್ಮೆಂಟ್ಗಳನ್ನ ತಂದು ನಾನು ಅಧಿಕಾರಿಗಳು ಅಕೌಂಟಬಲ್, ಮತ್ತೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಇರ್ತದಲ್ಲ, ಅವನು ಕೂಡ ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾ ಇದ್ದೆ.
ಕರೆಕ್ಟ್, ಹೌದು. ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಜನತೆಗೆ ತಮ್ಮ ಸಂದೇಶ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಎಪ್ಪತ್ತೊಂದನೇ ಸಹಕಾರ ಸಪ್ತಾಹದ ಆಚರಣೆ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಸಹಕಾರಿಗಳಿಗೂ ಕೂಡ ಸಹಕಾರಿ ಸಪ್ತಾಹದ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಸಹಕಾರಿ ಸಪ್ತಾಹ ಹದಿನಾಲ್ಕನೇ ತಾರೀಕು ಇದೇ ತಿಂಗಳು ಪ್ರಾರಂಭ ಆಗಿ ಇಪ್ಪತ್ತನೇ ತಾರೀಕು ಬೆಳಗಾಂನಲ್ಲಿ ಅಂತ್ಯ ಆಗುತ್ತೆ. ನಮ್ಮ ರಾಜ್ಯದ ಸಹಕಾರಿ ಆಂದೋಲನಕ್ಕೆ ಸುಮಾರು ನೂರು ಇಪ್ಪತ್ತು ವರ್ಷಗಳ ಇತಿಹಾಸ ಇದೆ. ಈ ಒಂದು ಸಪ್ತಾಹವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಎಲ್ಲ ಸಹಕಾರಿಗಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಹಕಾರಿ ಸಪ್ತಾಹವನ್ನ ಆಚರಣೆ ಮಾಡಿ, ಆಚರಣಾ ಸಂದರ್ಭದಲ್ಲಿ ಎಲ್ಲ ಸಹಕಾರಿ ಸಂಘಗಳ ಕಟ್ಟಡದ ಮೇಲೆ ಸಹಕಾರಿ ಧ್ವಜವನ್ನ ಆರಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವೆಲ್ಲರೂ ಕೂಡ ಹಿಂದಿನಿಂದನೂ ಮಾಡ್ಕೊಂಡ್ ಬಂದಿದ್ದೀವಿ, ಈಗಲೂ ಕೂಡ ಮುಂದುವರಿಸಿಕೊಂಡು ಹೋಗ್ತಕ್ಕಂಥದ್ದು. ಮತ್ತು ನಮ್ಮ ಸಹಕಾರಿ ಆಂದೋಲನಕ್ಕೆ ಹೆಚ್ಚು ಹೆಚ್ಚು ಯುವಕರನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಸದಾ ಅಭಿಪ್ರಾಯ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ರಾಜ್ಯದ ಎಲ್ಲ ಸಹಕಾರಿಗಳಿಗೂ ಶುಭಾಶಯವನ್ನು ಹಂಚಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಹಳ ಸಂತೋಷ ಸರ್. ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ವಿಶೇಷವಾಗಿ ಯುವ ಜನತೆಗೆ ನಿಮ್ಮ ಸಂದೇಶವನ್ನು ತಾವು ಕೊಟ್ಟಿದ್ದೀರಿ. ಇದನ್ನು ಎಲ್ಲರೂ ಕೂಡ ಗಮನಿಸ್ತಾರೆ ಅನ್ನುವಂತಹ ಸದಾಶಯದೊಂದಿಗೆ ಮತ್ತು ಈ ಸಹಕಾರ ಕ್ಷೇತ್ರದ ಬೆಳವಣಿಗೆ ಬಗ್ಗೆ ತಾವೆಲ್ಲ ಏನು ಕನಸುಗಳನ್ನು ಇಟ್ಕೊಂಡಿದ್ದೀರಿ, ಕಲ್ಪನೆಗಳನ್ನು ಇಟ್ಕೊಂಡಿದ್ದೀರಿ, ಎಲ್ಲವೂ ಕೂಡ ಸಾಕಾರವಾಗಲಿ ಅನ್ನುವಂಥದ್ದು ನಮ್ಮ ಎಲ್ಲ ಕೇಳುಗರ ಸದಾಶಯ. ಸಹಕಾರ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನು ತಾವು ನೀಡ್ತಾ ಬಂದಿದ್ದೀರಿ. ಈ ಕೊಡುಗೆ ಮತ್ತು ನಿರಂತರವಾಗಿ ನಡೀಲಿ ಅನ್ನುವಂಥದ್ದು ಕೂಡ ನಮ್ಮೆಲ್ಲರ ಆಶಯವಾಗಿದೆ. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.
ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಕರ್ನಾಟಕ ರಾಜ್ಯ ಸಹಕಾರ ಸಚಿವರಾದ ಶ್ರೀ ಕೆಎನ್ ರಾಜಣ್ಣ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಎಎಸ್ ಶಂಕರನಾರಾಯಣ. ನಿರ್ಮಾಣ ಸಹಕಾರ ನಿರ್ಮಲಾ ಎಸ್. ನಿರ್ವಹಣೆ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.